ರೈತ ಮುಖಂಡ ದೀಪಕ್ ಕುಮಾರ್ ಶೆಟ್ಟಿ ನೇತೃತ್ವದಲ್ಲಿ ಬೈಂದೂರು ತಾಲೂಕು ಕಚೇರಿಯ ಮುಂಭಾಗ ಬೈಂದೂರಿನ ರೈತರ ಧರಣಿ 3ನೇ ದಿನವನ್ನು ಪೂರೈಸಿದೆ. ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಇಂದು ಧರಣಿಯ ಸ್ಥಳಕ್ಕೆ ಭೇಟಿ ನೀಡಿದರು.
ಅಕ್ಕ ಎಸ್, ಶುಭವಾಗಲಿ. ಏನ್ ಬಾಸ್ ಆಗಲ್ಲ ಹೋಗಿದೆ.
ಮತ್ತೆ ಶಾಸಕರಲ್ಲಿ ರೈತರ ಒಂದು ಮನವಿ ಅಂತ ಹೇಳಿದ್ರೆ, ಈಗ 94C ಅದನ್ನೆಲ್ಲ ಕರೆದಿರೋದು ಅಲ್ಲ, ಕಿಸಾನ ಸಂಘ ನಾವು ನಮ್ಮ ಜವಾಬ್ದಾರಿ.
ಆಕ್ಚುಲಿ ನಿಮ್ದು ರೈತ ಕಿಸಾನ್ ಸಂಘವ ಎಂತ ಜವಾಬ್ದಾರಿ ಅಂತ
ಮಾತಾಡುವ ಕೊಡಿ ಕೊಡಿ
ಸಭೆಯನ್ನುದ್ದೇಶಿಸಿ ಸಭೆಯನ್ನುದ್ದೇಶಿಸಿ ಮಾನ್ಯ
ಮೈಕ್ ಬೇಕಾ? ನಾನೇ ಅಲ್ದ.
ಎಲ್ಲಿ ಮೈಕ್.
ಪಟ್ಟಣ ಪಂಚಾಯತ್ನಲ್ಲಿ ಅನಗತ್ಯವಾಗಿ ಗ್ರಾಮಾಂತರ ಪ್ರದೇಶಗಳು ಸೇರಿದೆ ಅನ್ನುವುದರ ಬಗ್ಗೆ ಹೋರಾಟ ಆಗ್ತಾ ಇದೆ. ಸೊ ಹೋರಾಟ ಸರಿಯಾದ ದಿಕ್ಕಲ್ಲಿದೆ. ಯಾಕಂದ್ರೆ ಅದನ್ನ ಗ್ರಾಮಾಂತರ ಪ್ರದೇಶ ಸರಿ ತೆಗೆದೇ ಇದ್ರೆ ಬೇರೆ ಉಳಿದ ಸಮಸ್ಯೆ ಕಡೆಗೆ 94C ಮತ್ತು ಅಕ್ರಮ ಸಕ್ರಮ ಆಗುವುದಿಲ್ಲ. ನಿಮಗೆ ಕಾಳಜಿ ಹೇಗೆ ಕೇಳಿದರೆ, ಈಗ ನಾವು ನಮ್ಮ ಕಾರ್ಯಕರ್ತರೆಲ್ಲ ಸೇರಿದಾಗ ಪಾರ್ಟಿ ಆಫೀಸ್ನಲ್ಲೂ ಚರ್ಚೆ ಮಾಡಿದಾಗ ಕಾರ್ಯಕರ್ತರ ಅಭಿಪ್ರಾಯ ಏನು ಕೇಳಿದರೆ 94C ಅಕ್ರಮ ಸಕ್ರಮ ದೊಡ್ಡ ಸಮಸ್ಯೆ, ನಮಗೆ ಸ್ವಲ್ಪ ಜನಕ್ಕೆ ಸಮಸ್ಯೆ ಆಗ್ತಿಲ್ಲ. ಸೊ ಹಾಗಾಗಿ ಅದು ಸರಿಯಾಗಿದ್ದಿದ್ರೆ ಉಳಿದದೇನೋ ಆಗ್ತಿತ್ತು. ನಾನೊಂದು ಉದಾಹರಣೆ ಹೇಳೋದಿದೆ ನಿಮ್ಗೆ. ಈ ಹರ್ಗಿ ಗಿಡ ನಡ್ತಾರಲ್ಲ, ಹರ್ಗಿ ಗಿಡ, ಹರ್ಗಿ ತೋಟ ಇರುತ್ತೆ, ತೆಗೆದು ಒಂದು ಇಷ್ಟ ಆಗಲದ್ದೊಂದು ಕಲ್ಲು, ಚೌಕದ ಕಲ್ಲು ಇಡುತ್ತೆ, ಅದ್ರಡಿ ಹರ್ಗಿ ಗಿಡ ಅಂತ ಹೇಳಿ ಹೋಯ್ತು, ಅದೆಷ್ಟು ಹೋಯ್ತು. ಸೊ ಪಟ್ಟಣ ಪಂಚಾಯತ್ ಅಂದ್ರೆ ನಮ್ಗೀಗ ಹರ್ಗಿ ಗಿಡದ ಮೇಲೆ ಚಪ್ಪಡಿ ಕಲ್ಲು ಇಟ್ಟಂಗಾಯ್ತು. ನಿಮ್ಗೆ ಅಡಿ ಇದಿಷ್ಟು ಹೋಯ್ತದೀಗ. ನಾವು ಹೇಳೋದು ಫಸ್ಟ್ ಹರ್ಗಿ ಗಿಡ ಸಮ ಮಾಡಿ, ಅದಾದ್ಮೇಲೆ ಕಡಿ ಕಾಮ ಅಂತೇಳಿ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಹೋರಾಟ ಆಗ್ತದೆ. ಯಾವಾಗಲೂ ರೈತರ ಹೋರಾಟ ಅಂತೇಳಿ ಹೇಳಿದ್ರೆ ಅದಕ್ಕೆ ಬೇರೆ ಅಂತ ಪ್ರಶ್ನೆ ಇರೋದಿಲ್ಲ, ರೈತರದ್ದು ಅದು. ಸೊ ಆ್ಯಕ್ಚುಲಿ ನಮ್ಮ ಪಕ್ಷದಿಂದನೂ ಆಲೋಚನೆ ಮಾಡ್ತಾ ಇದ್ದೇವೆ. ಸೊ ಈ ಹೋರಾಟವೂ ಆಗ್ತಾ ಇರಲಿ, ಪಕ್ಷದಿಂದ ಮತ್ತೊಂದು ಹೋರಾಟ ಆಲೋಚನೆ ಮಾಡ್ತಾ ಇದ್ದೇವೆ. ವಿಷಯ ಏನು ಕೇಳಿದ್ರೆ, ನಮ್ಮದೀಗ ಆ ಗ್ರಾಮಾಂತರ ಪ್ರದೇಶ ಬೈಫರ್ಕೇಟ್ ಆಗ್ಬೇಕು, ಅದೇ ಡಿಮಾಂಡ್, ಅದೇ ಅಲ್ದ ಪ್ರಕಾಶ್, ಅದೇ ಅಲ್ಲ? ಸೊ ನಮ್ಮ ಡಿಮಾಂಡ್ ಅದೇ, ಈಗ ಗ್ರಾಮಾಂತರ ಪ್ರದೇಶ ಬೈಫರ್ಕೇಟ್ ಆಗಲೇಬೇಕು. ಸೊ ಹಾಗಾಗಿ ರೈತ ಸಂಘ ಅಂದ ತಕ್ಷಣ ಅಥವಾ ರೈತರ ಹೋರಾಟ ಅಂದ ತಕ್ಷಣ ಅದಕ್ಕೆ ಎರಡನೇ ಪ್ರಶ್ನೆ ಇಲ್ಲ, ಎಲ್ಲರದ್ದು ಬೆಂಬಲ ಇದೆ.
ಫೈಲನ್ನು ಮುಟ್ಟುವುದಿಲ್ಲ, ನಮ್ಮ ಫೈಲನ್ನು ನೋಡುವುದಿಲ್ಲ, ನಮ್ಮ ಫೈಲ್ ವಿಚಾರ ಬಂದ್ರೆ ನೀವು ಪಟ್ಟಣ ಪಂಚಾಯತಿ ಅಂತಾರೆ. ಮನೆಗೆ 1.25 ಸೆಂಟ್ ಸಲ ಕೊಡ್ತಾ ಇದ್ದಾರೆ. ಅದರಿಂದ ಒಂದು ಕೊಟ್ಟಿಗೆ ಅಲ್ಲ, ಒಬ್ಬ ಮನುಷ್ಯನ ಸರಿಯಾಗಿ ಅವನ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೂ ಜಾಗ ಸಾಲ. ಅಂತ ಜಾಗದಲ್ಲಿ ಮನೆ ಕಟ್ಕೊಂಡು ರೈತರಿರಕ್ಕೆ ಸಾಧ್ಯ ಇದೆ ಸ್ವಾಮಿ? ಸಿಟಿಯಲ್ಲಿ ಇರತಕ್ಕಂತ ವಿಚಾರವನ್ನ ಹಳ್ಳಿ ತಗೊಂಡು ಹೋಗೋ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾವು ಅಧಿಕಾರಿಗಳ ವಿರುದ್ಧ ಹೋರಾಟ, ಅಧಿಕಾರಿಗಳು ಮಾಡ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ. ಯಾವತ್ತಾದ್ರೂ ನಾವು ಶಾಸಕರ ವಿರುದ್ಧ ಘೋಷಣೆಗೆ ಹೋಗಿದ್ದೇವಾ? ಸಂಸದರ ವಿರುದ್ಧ ಘೋಷಣೆಗೆ ಹೋಗಿದ್ದೀವಾ? ಮಾಜಿ ಶಾಸಕರ ವಿರುದ್ಧ ಘೋಷಣೆಗೆ ಹೋಗಿದ್ದೀವಾ? ಉಸ್ತುವಾರಿ ಸಚಿವರ ಘೋಷಣೆಗೆ ಹೋಗಿದ್ದೇವಾ? ನಾ ಯಾಕೆ ಸ್ವಾಮಿ ರೈತರ ಹೋರಾಟ ಯಾಕೆ ಹತ್ತಿಕ್ತಾ ಇದ್ದೀರಿ? ಇದು ರೈತ ಬೈಂದೂರು ತಾಲೂಕು ರೈತ ಸಂಘದ ವತಿಯಿಂದ ಹೋರಾಟ.
ಯಾವುದೇ ಪಕ್ಷದ ವಿರುದ್ಧ ಹೋರಾಟ ಅಲ್ಲ. ದೀಪಣ್ಣನವರ ವಿಚಾರ ನಿನ್ನೆ ಪತ್ರಿಕೆಯಲ್ಲಿ ನೋಡಿದ್ದೇವೆ. ನಾವು ಹೊಸ್ತು ಎಲ್ಲರೂ ಒಂದೊಂದು ದೂರದಲ್ಲಿದ್ದೀವಿ. ಆದ್ರೆ ಒಂದು ವಿಚಾರವನ್ನು ಹೇಳ್ತೀನಿ, ದೀಪಕ್ ಕುಮಾರ್ ಶೆಟ್ಟಿ ಒಬ್ಬ ಹೋರಾಟಗಾರ, ಹುಟ್ಟು ಹೋರಾಟಗಾರ. ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ನಮ್ಮ ಅಧ್ಯಕ್ಷರನ್ನ ಯಾರಿಗೂ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ನೇರವಾಗಿ ನೀರೋಡಿ ಸಮಸ್ತ ಗ್ರಾಮಸ್ಥ ರೈತರ ಪರವಾಗಿ ಗುಡುಗುತ್ತಾ ಇದ್ದೇನೆ.
ಮತ್ತು ಜನಪ್ರತಿನಿಧಿಗಳು ಎಸಿ ರೂಮ್, ಪ್ರತಿಯೊಬ್ಬ ಅಧಿಕಾರಿಗೆ, ತಳಮಟ್ಟದ ಅಧಿಕಾರಿ ಕೂಡ ಒಂದು ಎಸಿ ಪ್ರಾರಂಭ ಆಗಿದೆ, ಎಸಿ ರೂಮ್ ಪ್ರಾರಂಭ ಆಗಿದೆ. ಮಳೆಗಾಲದಲ್ಲೂ ಕೂಡ ಬೆವರುವಂತ ಪ್ರಸಂಗ. ಬೈಂದೂರಿನ ಗ್ರಾಮೀಣ ಪ್ರದೇಶದ ಜನ ಇವತ್ತು ರೊಚ್ಚಿಗೆದ್ದಿದ್ದಾರೆ.
ಇಂದು ಧರಣಿ ಸ್ಥಳಕ್ಕೆ ಹಲವು ವಿವಿಧ ಸಂಘಟನೆಯ ಮುಖಂಡರುಗಳು ಭೇಟಿ ನೀಡಿದರು.
ಕಚೇರಿಯಲ್ಲಿ ಈ ಸಭೆಯನ್ನ, ಈ ರೈತರ ಹೋರಾಟವನ್ನ ಮುಂಭಾಗದಲ್ಲಿ ನಿಂತು ಈ ಅಹವಾಲುಗಳನ್ನ ರೈತ ಸಂಘದ ಅಧ್ಯಕ್ಷರಾದ ದೀಪಕ್ ಕುಮಾರ್ ಶೆಟ್ಟಿ ಅವರು ಜಿಲ್ಲಾಧಿಕಾರಿಗಳಿಗೆ ತೋರ್ಪಡಿಸಿದ್ದಾರೆ. ಅದೇ ರೀತಿ ರಾಜ್ಯದ ಎಲ್ಲ ಶಾಸಕರು, ಎಂಪಿಗಳು ಎಲ್ಲರೂ ಕೂಡ ಈ ವಿಚಾರವನ್ನ ಮುಂದಿಟ್ಟುಕೊಂಡು ಮುಂದಿನ ದಾರಿಯನ್ನ ನಾವು ಯಾಕೆ ಅಂತ ಹೇಳಿದ್ರೆ, ಬಹುಶಃ ನಮಗೆ ಬಹಳಷ್ಟು ನೋವಾಗ್ತಾ ಇದೆ. ನಮ್ಮ ಜನಾಂಗ ಬಹಳ ಬಡವರಿದ್ದೇವೆ. ಯಾವುದೇ ಮೂಲಭೂತ ಸೌಕರ್ಯದ ವ್ಯವಸ್ಥೆ ಇಲ್ಲದಿರುವುದರಿಂದ ಈ ಗ್ರಾಮಗಳನ್ನ ಪಟ್ಟಣ ಪಂಚಾಯಿತಿಯಿಂದ ಹೊರತುಪಡಿಸಬೇಕೆನ್ನುವ ಉದ್ದೇಶವೇ ನಮ್ಮೆಲ್ಲರ ಉದ್ದೇಶವಾಗಿದೆ.
ನಮ್ಮ ರೈತರು ಕೂತಿದ್ದಾರೆ ಅಂತ ಹೇಳಿ ನಮ್ಮ ಒಂದು ವೇದಿಕೆಗೆ ಬಂದ್ರಿ ದೀಪಕ್ ಕುಮಾರ್ ಶೆಟ್ಟಿ ಅವರ.
ಕಳೆದ ಹಲವಾರು ದಿನಗಳಿಂದ ಶ್ರೀಯುತ ದೀಪಕ್ ಶೆಟ್ಟರು ಮತ್ತು ನಮ್ಮ ಮಿತ್ರರಾದಂಥ ಶ್ರೀಯುತ ವೀರಭದ್ರ ಗಾಣಿಗರು, ನಮ್ಮ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಅರುಣ್ ಕುಮಾರ್ ಶಿರೂರು ಇವರೆಲ್ಲರ ಒಂದು ಒಕ್ಕೊರಲ ಹೋರಾಟದ ಫಲವಾಗಿ ಇವತ್ತು ಏನೋ ಒಂದು ಬೈಂದೂರಿನ ಪಟ್ಟಣ ಪಂಚಾಯತ್ ಅನ್ನುವಂಥದ್ದು, ಈ ಪಟ್ಟಣ ಪಂಚಾಯತ್ಗೆ ಹೊಂದಿಕೊಂಡಿರ್ತಕ್ಕಂಥ ತೀರಾ ಕುಗ್ರಾಮಗಳನ್ನು ಕೈ ಬಿಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ನಾನು ಒಬ್ಬ ರೈತನ ಮಗನೇ, ನಾನು ಒಬ್ಬ ರೈತನೇ. ನಿಮ್ಮ ರೈತಪರ ಕೆಲಸಗಳಿಗೆ ಏನು ತೊಂದರೆ ಆದರೆ, ಯಾವುದೇ ಸರ್ಕಾರದಿಂದಾಗಲಿ ಸಂಸ್ಥೆಯಿಂದಾಗಲಿ ತೊಂದರೆ ಆದರೆ, ನೀವು ಇಂಥ ಸಂಘಟನೆಗಳ ಮುಖಾಂತರ ಹೋರಾಟ ಮಾಡೋದು ಅತ್ಯಗತ್ಯ. ಇಂಥ ಸಂಘಟನೆ ಸಂದರ್ಭಗಳಲ್ಲಿ ನಾವು ನಿಮ್ಮೊಂದಿಗೆ ಇರ್ತೇವೆ. ನಮ್ಮವ್ರನ್ನು ಕೂಡ ನಿಮ್ಮ ಈ ವೇದಿಕೆ ತರಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹೋರಾಟಕ್ಕೆ ಮೂರನೇ ದಿನಕ್ಕೆ ನೀರೋಡಿ ಗ್ರಾಮಸ್ಥರು ಆಗಮಿಸಿದ್ದಾರೆ. ಇವರಿಗೂ ಸಹ ವಂದಿಸುತ್ತಿದ್ದೇನೆ. ರೈತರಿಗೆ ಈ ಒಂದು ಪಟ್ಟಣ ಪಂಚಾಯತ್ ವ್ಯವಸ್ಥೆಯಿಂದ ಆ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಅಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲದಿರು ಈ ದೂರದ ಊರಿಗೆ ಬಂದು ಅಲ್ಲಿನ ಸಮಸ್ಯೆಗಳನ್ನು ಹೇಳಿಕೊಳ್ಳಾಗದೆ ಅವರು ಪಡುತ್ತಿರೋ ಕಷ್ಟಗಳು ಹಲವಾರು.
ಸಾಮಾಜಿಕ ಜಾಲತಾಣದ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ನಾವು ಕಂಡುಕೊಳ್ತಾ ಇದ್ದೇವೆ.
ಬೈಂದೂರು ಭಾಗದ ಪಟ್ಟಣ ಪಂಚಾಯತ್ನ ಏನು ಅವೈಜ್ಞಾನಿಕ ವ್ಯವಸ್ಥೆ ಇದೆ, ಅದರ ವಿರುದ್ಧ ರೈತರು ಒಂದು ರೈತ ಸಂಘಟನೆಯ ಮುಖೇನವಾಗಿ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ 10 ದಿನದ ಮೊದಲು ಅತಿ ಹಿಂದುಳಿದ ಕೆಲವೊಂದು ಪ್ರದೇಶಗಳನ್ನು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಿಂದ ಕೈಬಿಡಬೇಕು ಅನ್ನೋ ಉದ್ದೇಶದಿಂದ ರೈತಾಪಿ ವರ್ಗದ ಜನರು ಬೈಂದೂರಿನಲ್ಲಿ ಸೇರಿ ಬೃಹತ್ ಒಂದು ಪ್ರತಿಭಟನಾ ಜಾಥಾವನ್ನು ನಡೆಸಿದರು.
ಕುರಿಯರೇ ಭವಂತೆಯ ತಲಿಯರೇ ತಲಿಯನ ವರ್ತನಿ ಸಾತೈ ತಲಿಯೋ ಸಾತೈ ತಲಿಯೋ ತಾಂದಲಿ.
ಇಂದಿನ ಧರಣಿಯ ನೇತೃತ್ವವನ್ನು ವೀರಭದ್ರ ಗಾಣಿಗ ಅವರು ವಹಿಸಿದ್ದರು.
ಮೂರನೇ ದಿನದ ಬೆಳಗ್ಗೆ 9 ಗಂಟೆಗೆ ನಮ್ಮ ರೈತ ಸಂಘದ ಪ್ರತಿಭಟನೆ ಪ್ರಾರಂಭವಾಗಿ ದೀಪಕ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಅರುಣ್ ಕುಮಾರ್ ಸಿರೂರವರು, ನಾನು, ಅನೇಕ ರೈತ ಮುಖಂಡರ ನೇತೃತ್ವದಲ್ಲಿ ಪ್ರಾರಂಭವಾಗಿದೆ. ದೂರದ ನೀರೋಡಿ ಗ್ರಾಮಸ್ಥರು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಆ ಭಾಗಕ್ಕೆ ಅನ್ಯಾಯ ಆಗಿದೆ, ಹಾಗಾಗಿ ಪಟ್ಟಣ ಪಂಚಾಯಿತಿ ನಮ್ಮ ಭಾಗ ಕೈ ಬಿಡಬೇಕೆನ್ನುವಂಥ ಹೋರಾಟಕ್ಕೆ ಮೂರನೇ ದಿನದ ಸಂಪೂರ್ಣ ಜವಾಬ್ದಾರಿಯನ್ನ ನೀರೋಡಿ ಗ್ರಾಮದ ರೈತರು ತೆಗೆದುಕೊಂಡಿದ್ದಾರೆ. ಇವತ್ತಿನ ಹೋರಾಟ ಇವತ್ತಿಗೆ ಮುಕ್ತಾಯವಾಗುತ್ತದೆ. ನಾಳೆ ಬೆಳಿಗ್ಗೆ ಅನೇಕ ಹಳ್ಳಿ ಭಾಗದ ಜನರು ಹೋರಾಟವನ್ನು ಮುಂದುವರಿಸಲಿಕ್ಕಿದ್ದಾರೆ. ಈ ಹೋರಾಟ ನ್ಯಾಯಪರ, ಈ ಹೋರಾಟ ಗ್ರಾಮೀಣ ಪ್ರದೇಶದ ರೈತರ ಜೀವನದ ಪ್ರಶ್ನೆಯ ಹೋರಾಟ. ಹಾಗಾಗಿ ಈ ಹೋರಾಟದಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ನಮ್ಮೊಂದಿಗಿದ್ದಂಥ ಇಂಡಿಯನ್ ನ್ಯೂಸ್ನ ಒಂದು ಮಾಲಕರಾಗಿದ್ದಂಥ ಹಾಗೂ ಬೈಂದೂರು ತಾಲೂಕು ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಕಣ್ಣನವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಿರಂತರ ಪತ್ರಿಕೆಯಲ್ಲಿ ವರದಿ ಮಾಡುವಂಥ ಉದಯವಾಣಿ ಪತ್ರಕರ್ತರಾಗಿರ್ತಕ್ಕಂಥ ಅರುಣ್ ಕುಮಾರ್ ಶಿರೂರವರು ಇರ್ಬೋದು, ಮಾಧ್ಯಮ ಮಿತ್ರರು ಇರ್ಬೋದು, ಹಾಗೂ ಅನೇಕ ಶಾಸಕರು ಇರ್ಬೋದು, ಜನಪ್ರತಿನಿಧಿಗಳು ಅನೇಕರು ಇವತ್ತಿನ ಹೋರಾಟದ ವೇದಿಕೆಗೆ ಬಂದೋಗಿದ್ದಾರೆ. ಎಲ್ಲರನ್ನ ಗೌರವಿಸುತ್ತೇವೆ. ನಮ್ಮ ಉದ್ದೇಶ ಒಂದೇ, ಪಟ್ಟಣ ಪಂಚಾಯಿತಿ ಭಾಗದ ಗ್ರಾಮ ಪಂಚಾಯತ್ ಕೈ ಬಿಡುವಂತ ಉದ್ದೇಶದ ಹೋರಾಟ. ಈ ಹೋರಾಟವನ್ನ ಇಂದಿಗೆ ಮುಕ್ತಾಯಗೊಳಿಸ್ತಿದೆ. ಈ ಜವಾಬ್ದಾರಿಯನ್ನ, ಇವತ್ತಿನ ಹೋರಾಟದ ಜವಾಬ್ದಾರಿಯನ್ನ ನನ್ನ ಹೆಗಲ ಮೇಲೆ ಇಟ್ಟಿದ್ದಾರೆ. ಬೆಳಿಗ್ಗೆಯಿಂದ ನಮ್ಮ ನೀರೋಡಿ ಭಾಗ ನಮ್ಮೂರವರು, ನಮ್ಮಣ್ಣ ತಮ್ಮಂದಿರು, ನಮ್ಮ ತಾಯಂದಿರು ಅಂತ ಹೇಳಿ ತಿಳಿದು ಇವತ್ತಿನ ಇವರ ಹೋರಾಟದಲ್ಲಿ ನಾನು ಜೊತೆಯಲ್ಲಿದ್ದೆ. ಹಾಗಾಗಿ ಈ ಹೋರಾಟಕ್ಕೆ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ನೀರೋಡಿ ಭಾಗದ ರೈತರಿಗೆ, ಇಂದಿನ ರೈತರ ಹೋರಾಟ ಜವಾಬ್ದಾರಿ ಕೊಂಡ ನೀರೋಡಿ ರೈತರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್.